ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ರೀಲ್ಗೆ. ಸೊ ಇವತ್ತಿನ ರೀಲಲ್ಲಿ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಾಫಿ ತೋಟದಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಆಗಿಬಿಟ್ಟು ನಮ್ಮ ರೀಜನಲ್ಲಿ ಸೊ ಕೊಳೆ ರೋಗ ಸ್ಟಾರ್ಟ್ ಆಗಿದೆ. ಕಾಫಿ ನೋಡಿ ಹೆಂಗೆ ಡ್ರಾಪಿಂಗ್ ಆಗ್ತಾದೆ ಅಂದರೆ, ನನಗೆ ಕಾಫಿ ಬೀಜಗಳೆಲ್ಲ ಕೊಳ್ತು ಹೋಗ್ತಾಯಿದೆ, ಕಾಣ್ತಾ ಇದೆಯಲ್ಲ. ಸೊ ಕೊಳ್ತು ಕೊಳ್ತು ಡ್ರಾಪಿಂಗ್ ಆಗ್ತಾಯಿದೆ. ಸೊ ಇದಕ್ಕೆ ಪ್ರಿಕಾಷನ್ ಆಗಿ ಏನು ಮಾಡಬೇಕು ಅಂದರೆ, ನೀಟಾಗಿ ವೀಡಿಂಗ್ ಮಾಡ್ಕೋಬೇಕು. ಕೆಳಗಡೆ ವೀಡಿಂಗ್ ಮಾಡಿಕೊಂಡು ಮತ್ತು ನೋಡಿ ಎಲೆಗೆಲ್ಲ ಫಸ್ಟ್ ಎಲೆಗೆ ಬರುತ್ತೆ, ನಂತರ ನಿಮಗೆ ಕಾಫಿಗೆ ಬರುತ್ತೆ. ಸೊ ಈಗ ಹಾಗೆ ನೋಡಿ ಈ ಥರ ಡ್ರಾಪಿಂಗ್ ಆಗುತ್ತೆ, ಕಾಣ್ತಾ ಇಲ್ಲ ನೋಡಿ. ಬರೀ ಅಲ್ಲಾಡ್ಸಿದ್ರೆ ಸಾಕು, ಚೂರು ಮುಟ್ಟಿದ್ರೆ ಸಾಕು, ಬಿದ್ದೋಗ್ಬಿಡುತ್ತೆ. ಸೊ ಇದನ್ನು ಕಂಟ್ರೋಲ್ಗೋಸ್ಕರ ವೀಡಿಂಗ್ ಆಯಿತು. ವೀಡಿಂಗ್ ಆದಮೇಲೆ ಈಗ ಒಂದು ಸ್ಪ್ರೇ ತೊಗೊಳ್ತಾ ಇದ್ದೀವಿ, TILT. TILT ಬಂದು ಪ್ರಾಪಿಕೆನೋಸೋಲ್ ಇದೆ. ಸೊ ಇದು ಮೇಯ್ನ್ಲಿ ಬಂದು ಕೊಳೆ ರೋಗಕ್ಕೆ ಉಪಯೋಗ ಆಗುತ್ತೆ. TILT ಇಲ್ಲ ಅಂದರೆ ನೀವು ಬೋನಸ್ ಮಾಡ್ಕೋಬೋದು, ಬೋನಸ್ ಇಲ್ಲ ಅಂದರೆ ಗ್ಲೋ ಇಟ್ಟು. ಇದು TILT ಮತ್ತು ಗ್ಲೋ ಇಟ್ ಎರಡು ಆಲ್ಮೋಸ್ಟ್ ಸೇಮ್ ಇರುತ್ತೆ, ಎರಡನ್ನೂ ಕೂಡ ಮಾಡ್ಕೋಬೋದು ಸಪ್ರೇಟಾಗಿ. ಜೊತೆಗೆ ಬೇಕು ಅಂದರೆ ನೀವು ಗಮ್ ಕೂಡ ಹಾಕೋಬೋದು, ಯಾಕಂದ್ರೆ ಸ್ವಲ್ಪ ಬಿಸಿಲು ಇದೆ ಈಗ. ಸೊ ನಾವು ಯಾವುದಕ್ಕೂ ಇರಲಿ ಅಂತ ಗಮ್ ಹಾಕ್ಕೊಳ್ತಾ ಇದ್ದೀವಿ. ಇದು ಬಂದು ಸಿಲಿಕಾನ್ ಬೇಸ್ಡ್ ಗಮ್ ಅಲ್ಲ, ಮಾಮೂಲಿ ಗಮ್ಮು. ಯಾಕಂದ್ರೆ ಸ್ವಲ್ಪ ಬಿಸಿಲು ಇದೆಯಲ್ಲ, ಹಾಗಾಗಿ ಅದನ್ನು ಹಾಕೋತಾ ಇದ್ದೀವಿ. ನೋಡಿ ಒಳಗಡೆ ಬೀಜಗಳು ಇನ್ನೂ ಬಲ್ತಿಲ್ಲ, ಹಾಗಾಗಿ ಈಗಲೇ ಡ್ರಾಪಿಂಗ್ ಆಗ್ತಾಯಿದೆ, ಕಾಣ್ತಾ ಇದೆಯಲ್ಲ. ಇದನ್ನು ಮಾಡಿಕೊಂಡು ಸ್ಪ್ರೇ ತೊಗೊಳ್ತಾ ಇದ್ದೀವಿ. ಏನಕ್ಕೆ ಸ್ವಲ್ಪ ಬಿಸಿಲಿರೋದ್ರಿಂದ ಏನು ತೊಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ತೊಗೊಳ್ತಾ ಇದ್ದೀವಿ. ಸೊ ಮತ್ತೆ ಮುಂದಕ್ಕೆ ಮಳೆ ಯಾವ ರೀತಿ ಹೇಗೆ ಅಂತ ಹೇಳೋಕ್ಕಾಗಲ್ಲ, ಹಾಗಾಗಿ ಪ್ರಿಕಾಷನಲ್ಲಿ ಒಂದು ಸ್ಪ್ರೇ ತೊಗೊಳ್ತಾ ಇದ್ದೀವಿ. ಮುಂದೆ ಯಾಕಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಸ್ವಲ್ಪ ಅಡ್ಡಮಳೆಗಳು ಜಾಸ್ತಿ, ಗುಡುಗು ಮಿಂಚಿನ ಮಳೆ. ಸೊ ಅದೆಲ್ಲ ಬಂದುಬಿಟ್ರೆ ಒಂದೇ ಸಲ 1.5 ಇಂಚು 2 ಇಂಚು ಈ ಥರ ಬಂದುಬಿಡುತ್ತೆ. ಹಾಗಾಗಿ ಮತ್ತೆ ಏನಾದ್ರು ಜಾಸ್ತಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಸ್ಪ್ರೇ ತೊಗೊಳ್ತಾ ಇರೋಂಥದ್ದು ಟಿಲ್ಟ್ನ. ಸೊ ಇದಾಗಿತ್ತು ಇವತ್ತಿಂದು ತೋಟದ್ದು ಇನ್ಫಾರ್ಮೇಷನ್ ಬಗ್ಗೆ ರೀಲು. ಸೊ ಈ ಥರ ರೀಲ್ ಬರ್ತಾ ಇರುತ್ತೆ. ಸೊ ಇನ್ನೂ ಯಾರು ಪೇಜ್ನ ಫಾಲೋ ಮಾಡ್ಕೊಂಡಿಲ್ಲ, ದಯವಿಟ್ಟು ಫಾಲೋ ಮಾಡ್ಕೊಂಡು ಅಂತ ಹೇಳ್ತಾರೆ. ಇಲ್ಲಿ ಮುಗಿಸ್ತಾ ಇದೀನಿ. ನೋಡಿದಂಥ ಎಲ್ಲರಿಗೂ ಧನ್ಯವಾದ.